ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಪೂರ್ವ ಜಿಲ್ಲಾಧ್ಯಕ್ಷರಾದ ಎಂ ಮೂರ್ತಿ ನೇತೃತ್ವದಲ್ಲಿ ಪದಾಧಿಕಾರಿಗಳ ಸಭೆ ಆಯೋಜಿಸಲಾಯಿತು. ಇದೇ ತಿಂಗಳು ಐದನೇ ತಾರೀಕು ಯುವ ನಾಯಕ ರಾಹುಲ್ ಗಾಂಧಿರವರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಡೆಯಲಿರುವ ಪ್ರತಿಭಟನೆ ಮತ್ತು ಕೇಂದ್ರ ಚುನಾವಣೆ ಆಯೋಗ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ.
ಇದೇ ತಿಂಗಳು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಏನು ಸರ್ ಉದ್ದೇಶ? ಅದು ಪೂರ್ವಭಾವಿ ಸಭೆ ಹಮ್ಮಿಕೊಂಡಿದ್ದೀರಾ ಇವತ್ತು?
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಎಂ ಮೂರ್ತಿ ಅಂತ ಪೂರ್ವ ಜಿಲ್ಲಾ ಅಧ್ಯಕ್ಷ. ಮಹದೇವಪುರ ಕ್ಷೇತ್ರ ಇವತ್ತು ನಮ್ಗೆ ಸೇರುತ್ತೆ. ಅಲ್ಲೇನಾಗಿದೆ, ಮತ ಕಳ್ತನ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬೊಬ್ಬ ವ್ಯಕ್ತಿದು ಅವನ ಹಕ್ಕನ್ನು ಪಡೆಯೋಕ್ಕೆ ಮತ ಓಟ್ ಹಕ್ಕನ್ನು ಕೊಡ್ತಾರೆ. ಈ ಬಿ ಜೆ ಪಿಯವರು ಕಳ್ಳರುಗಳು ಏನು ಮಾಡಿದ್ದಾರೆ, ಆ ಮಹದೇವಪುರ ಕ್ಷೇತ್ರದ ಓಟನ್ನೇ ಕಳ್ತನ ಮಾಡಿದ್ದಾರೆ. ಅವರು ವಿರೋಧವಾಗಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಮತ್ತು ನಮ್ಮ ರಾಹುಲ್ ಗಾಂಧೀಜಿಯವರು, ಮತ್ತು ನಮ್ಮ ನಾಡಿನ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯ ಅವರು, ಮತ್ತು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಕೆ ಶಿವಕುಮಾರ್ ಸಾಹೇಬರು, ಮತ್ತು ಪೂರ್ವ ಜಿಲ್ಲಾ ಅಧ್ಯಕ್ಷರು ನಾವು ಬ್ಲಾಕ್ ಪ್ರೆಸಿಡೆಂಟ್ಗಳು, ಮತ್ತು ಜಿಲ್ಲಾವಾರಿ ಜಿಲ್ಲಾವಾರಿ ವೈಸ್ ಪ್ರೆಸಿಡೆಂಟು, ಮತ್ತು ಅನೇಕ ಲೀಡರ್ಗಳೆಲ್ಲ ಸೇರಿ ಎಲ್ಲ ಸೇರಿ ನಾವು ಇವತ್ತು ಮೀಟಿಂಗ್ ಮಾಡ್ತಾ ಇದ್ದೀವಿ. ಇವತ್ತು ಎರಡನೇ ತಾರೀಕು, ಐದನೇ ತಾರೀಕು ನಾವು ಯಾವ ಥರ ಅಂದ್ಕೊಂಡು ನಾವು ಹೋಗ್ಬೇಕು ಅನ್ನೋದು ಇವತ್ತು ನಾವೆಲ್ಲ ಚರ್ಚೆ ಮಾಡಿ ನಾವೆಲ್ಲ
ಚುನಾವಣೆ ನಡೆದು ಸುಮಾರು ವರ್ಷಗಳಾಯ್ತು, ಯಾಕೆ ಸರ್ ಇವಾಗೆ ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಇದು ನಾವು ಹಲವಾರು ಕಡೆ ನಾವು ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ, ಹೇಳಿದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಎಲ್ಲ ನಾವು ಹೇಳಿದ್ದೀವಿ, ಅವ್ರು ಯಾರು ಆಕ್ಷನ್ ತಗೊಂಡಿಲ್ಲ. ಈಗ ನಮ್ಮ ರಾಷ್ಟ್ರ ನಾಯಕರು ನಮ್ಮ ರಾಹುಲ್ ಗಾಂಧೀಜಿ ಬರ್ತಿರೋದ್ರಿಂದ ನಾವೆಲ್ಲ ಒಂದು ಲಕ್ಷ ಜನ ನಾವು ಸೇರಬೇಕು, ನಾವು ಫ್ರೀಡಂ ಪಾರ್ಕಲ್ಲಿ ಅಂತೆಲ್ಲ ಮಾತು.
ಇದು ರ್ಯಾಲಿ ಮೂಲಕ ಮಾಡಬೇಕು ಅಂತ ಇದ್ದಿದ್ದು ಮಹದೇವಪುರದಿಂದ ಫ್ರೀಡಂ ಪಾರ್ಕ್ವರೆಗೂ, ಯಾಕೆ ಸರ್ ಮಾಡಲಿಲ್ಲ?
ಅಲ್ಲಿ ಅವತ್ತು ಬೆಂಗಳೂರು ಎಲ್ಲ ಎಲ್ಲ ಟ್ರಾಫಿಕ್ ಜ ಎಲ್ಲ ನಿಮಗೆ ಗೊತ್ತಿರುತ್ತೆ. ನಾವು ಅವತ್ತು ಟ್ರಾಫಿಕ್ ಪಬ್ಲಿಕ್ ತೊಂದರೆ ಆಗೋದು ಬೇಡ ಅನ್ನೋ ಮಟ್ಟಕ್ಕೆ ಒಂದು ಪ್ರೊಟೆಸ್ಟ್ ಮಾಡಿ ಅಲ್ಲಿಂದ ನಾವು ಒಂದು ಜನ ಮುಖಾಂತರ ಕೊಡ್ತಾ ಇದ್ದೀವಿ.
ಓ, ಕೇಂದ್ರ ಸರ್ಕಾರ ಚುನಾವಣೆ ಆಯೋಗದ ವಿರುದ್ಧ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಏನು ಉದ್ದೇಶಗಳನ್ನ ಇಟ್ಕೊಂಡು ಅನ್ಕೊಂಡಿದ್ದೀರಾ ಸರ್?
ನಮ್ಮ ಹೆಸರು ದೊಮ್ಲೂರು ಶ್ರೀನಿವಾಸ ರೆಡ್ಡಿ ಅಂದ್ಬಿಟ್ಟು, ಬೆಂಗಳೂರು ಪೂರ್ವ ಜಿಲ್ಲೆ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾಗಿದ್ದೀನಿ. ನಿಮ್ಗೆ ಗೊತ್ತಿದೆ, ನಮ್ಮ ದೇಶದಲ್ಲಿ ಯಾಕೆ ಅಕ್ರಮ ಮತದಾರರು ಪಟ್ಟಿಯಲ್ಲಿ ಏನ್ ನಡೆದಿದೆ ಅನ್ನೋದನ್ನ ಬಿಹಾರ್ ಒಂದು ಚುನಾವಣೆಯಲ್ಲಿ ಪರಿಷ್ಕರಣೆ, ಮತದಾರ ಮತದಾರ ಪಟ್ಟಿಯಲ್ಲಿ ಪರಿಷ್ಕರಣೆ ನಡೆಯುವಾಗ ಅಕ್ರಮ ಇಲ್ಲಿ ನಡೀತಾ ಇರ್ತಕ್ಕಂಥ ಅಕ್ರಮದ ಬಗ್ಗೆ ನಮ್ಮ ಕೆಪಿಸಿಸಿ ಅವರ ಆದೇಶದ ಮೇರೆಗೆ, ನಮ್ಮ ಸನ್ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಆದೇಶದ ಮೇರೆಗೆ ಹಾಗೂ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಒಂದು ಆದೇಶದ ಮೇರೆಗೆ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮನ ನಾವು ಐದನೇ ಐದನೇ ತಾರೀಕು ಮಂಗಳವಾರ ಆಗಸ್ಟ್ ತಿಂಗಳು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಪ್ರತಿಭಟನೆ ಮುಖಾಂತರ ಕಮಿಷನರ್ ಅವರಿಗೆ ಅವರಿಗೆ ಚುನಾವಣಾ ಆಯೋಗಕ್ಕೆ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
ಹಲೋ, ಹಾಂ ಹೇಳಪ್ಪ, ಹೇಳಿ. ಆಯ್ತು ಬಿಡಿ, ಎಲ್ಲ ಫೈನಲ್ ಆಮೇಲೆ ನೋಡೋಣ.
ಈ ವಿಚಾರವಾಗಿ ನಮ್ಮ ಮೂರ್ತಿ ನಮ್ಮ ಅವರ ಒಂದು ಜಿಲ್ಲೆ ಒಂದು ಕಚೇರಿಯಲ್ಲಿ ಮೂರ್ತಿ ಏನು ಪರಿಶಿಷ್ಟ ಜಾತಿ ಪೂರ್ವ ವಿಭಾಗದ ಬೆಂಗಳೂರು ಜಿಲ್ಲಾ ಅಧ್ಯಕ್ಷರಾಗಿದ್ದಾರೆ, ಅವರ ಒಂದು ನಾಯಕತ್ವದಲ್ಲಿ ಇವತ್ತು ಇಲ್ಲಿ ಎಲ್ಲ ಇರ್ತಕ್ಕಂಥ ಪೂರ್ವ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಪರಿಶಿಷ್ಟ ಜಾತಿಯ ಎಲ್ಲ ಮುಖಂಡರನ್ನ ಎಲ್ಲ ಒಂದು ಡಿಸಿಗ್ನೇಟೆಡ್ ಎಲ್ಲರೂ ಯಾರ್ಯಾರಿಗೆ ಪೋಸ್ಟ್ಗಳು ಕೊಟ್ಟಿದ್ದಾರೆ ಅವ್ರನ್ನೆಲ್ಲಾನು ಇಲ್ಲಿ ಸೇರಿಸಿ ಈ ಒಂದು ಹೋರಾಟ ಒಂದು ಅರ್ಥಪೂರ್ಣವಾಗಿ.
ವೋಟರ್ I D ಕಳ್ತನ, ಫೇಕ್ ವೋಟರ್ I D ಮಾಡಿಕೊಂಡು ಎಲೆಕ್ಷನ್ ನಿಂತಿರುವಂಥದ್ದು. ಒಂದು ಇ ವಿ ಎಮ್ ಅಲ್ಲಿ ಕಳ್ತನ ಆಗ್ತಿದೆ, ಕೌಂಟಿಂಗ್ ಅಲ್ಲಿ ಕಳ್ತನ ಆಗ್ತಿದೆ, ಮತ್ತೆ ವೋಟರ್ I ಡಿನೇ ಅವರು ಸುಳ್ಳು ವೋಟರ್ I ಡಿನ ಕ್ರಿಯೇಟ್ ಮಾಡಿ ತಪ್ಪು ಮಾಡ್ತಿದ್ದಾರೆ. ಸೊ ಹಾಗಾಗಿ ಇದನ್ನ ದೇಶಾದ್ಯಂತ ಖಂಡಿಸ್ತಾ ಇದೀವಿ.
ಒಂದು ಮನೆಗೆ ಐದಾರು ಜನನ ಅದರು ಅಂದರೆ ಹೊರ ರಾಜ್ಯಗಳಿಂದ ಕರ್ಕೊಂಬಂದು ಸ್ಟೂಡೆಂಟ್ನಿಂದ ಕಾಲೇಜ್ಗಳಲ್ಲಿ ಆರ್ ಎಸ್ ಎಸ್ ಏನು ಒಂದು ಕಾಲೇಜ್ಗಳಿದೆಯೋ ಆ ಕಾಲೇಜ್ ಮೆಂಬರ್ಗಳು ತಂದು ಇವ್ರು ಮೆಂಬರ್ಶಿಪ್ ಮಾಡಿಬಿಟ್ಟು ಡೂಪ್ಲಿಕೇಟ್ ಮಾಡಿ ಅದನ್ನು ಸುಳ್ಳು ದಾಖಲೆ ರೆಡಿ ಮಾಡಿ ಅವ್ರು ವೋಟರ್ಸ್ ತಗೊಂಡಿದ್ದಾರೆ. ಅದ್ರ ವಿರುದ್ಧವಾಗಿ ನಾವು ಕಮಿಷನರ್.
ಈ ಮಹದೇವಪುರದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಒಂದು ನಲವತ್ತು ನಲವತ್ತೈದು ಸಾವಿರದಿಂದ ಗೆದ್ದಂತ ಒಬ್ಬ ಶಾಸಕರು ಕೆಲವೇ ದಿನಗಳಲ್ಲಿ ಆದಂತ ಲೋಕಸಭೆ ಚುನಾವಣೆಯಲ್ಲಿ ಒಂದು ಲಕ್ಷಕ್ಕೂ ಮೀರಿದಂತ ಓಟಿಂದ ಅವ್ರು ಗೆಲ್ತಾರೆ. ಇದ್ರ ವಿರುದ್ಧವಾಗಿ ಯಾ ಈ ಶಾರ್ಟ್ ಪೀರಿಯಡ್ ಅಲ್ಲಿ ಇಷ್ಟು ಮತಗಳನ್ನ ಅವರು ಯಾವ ರೀತಿ ಸೇರಿಸಿದ್ರು ಅಂತೇಳಿ ನಮ್ಮ ರಾಷ್ಟ್ರೀಯ ನಾಯಕರಾದಂತ ರಾಹುಲ್ ಗಾಂಧಿ ಅವರು ಮಹದೇವಪುರ ಕ್ಷೇತ್ರದಲ್ಲಿ ಆದಂತ ಈ ಒಂದು ದುರ್ಬಳಕೆ, ಚುನಾವಣಾ ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಂಡಿದ್ದು ಇಡೀ ದೇಶದಲ್ಲಿ ಅಥವಾ ಇಡೀ ರಾಜ್ಯದಲ್ಲಿ ಎಲ್ಲಿ ನಡೀಬಾರ್ದು ಅಂತೇಳಿ ಇವತ್ತು ರಾಹುಲ್ ಗಾಂಧಿ ಅವರು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಒಂದು ಉಗ್ರವಾದ ಹೋರಾಟವನ್ನ ಕೈಗೆತ್ತಿಕೊಂಡಿದ್ದಾರೆ.
ಅದಕ್ಕೆ ಐದು ವರ್ಷದ ಈ ಕಡೆ ಬಿಹಾರ್ ಮತ್ತು ಯು ಪಿ, ಅಸ್ಸಾಮು ಮತ್ತು ಜಾರ್ಖಂಡು ಮತ್ತು ಬಾಂಗ್ಲಾದೇಶ ಬಾರ್ಡ್ರು ಇವರೆಲ್ಲ ಬಂದು ವಲಸೆ ಬಂದಿದ್ದಾರೆ. ಅವ್ರು ಏನು ಅರ್ಥ ಅಂದರೆ, ಯಾರು ಮಾಡಿರೋದಂದರೆ ಬಿ ಜೆ ಪಿ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಕೆಲಸಗಳು ಸೇರಿಸಿ, ಸುಮ್ಮ ಸುಮ್ಮನೆ ಡೂಪ್ಲಿಕೇಟ್ ಕೆಲಸ ಸೇರಿಸಿ ಸರ್ಟಿಫಿಕೇಟ್ ಮಾಡಿಸಿ ಸೈಬರ್ಗಳು ಓಪನ್ ಮಾಡಿದ್ದಾರೆ. ಸೈಬರ್ಗಳಲ್ಲಿ ನೂರೈವತ್ತು ಇನ್ನೂರು ರೂಪಾಯಿ ಕೊಡೋದು, ಒಂದು ಕಾರ್ಡ್ ಮಾಡಿಸೋದು, ಐಡೆಂಟಿ ಕಾರ್ಡು, ಇವ್ರು ವೋಟರ್ಸ್ ಅದು ರೆಡಿ ಮಾಡೋದು, ಇಷ್ಟೇ ಅವ್ರು ಮಾಡ್ತಾ ಇರೋದು. ಅದರಿಂದ ನಮ್ಮ
ಬಿ ಜೆ ಪಿಯವರು ಪಿ ಜಿಗಳಲ್ಲಿ ಶೆಡ್ಗಳಾಗಿ ಕೊಡೋದು ಅವರೇ, ಜಾಗನೂ ಕೊಡೋ. ಗುಂಜೂರು, ವರ್ತೂರು, ಬೆಳ್ಳಂದೂರು, ಕನ್ನಳ್ಳಿ, ಕೈಕೊಂಡ್ರಳ್ಳಿ, ಆಮೇಲೆ ಈ ವೈಟ್ ಫೀಲ್ಡು, ಈ ಭಾಗದಲ್ಲಿ ಉಳ್ಕೊಂಡಿರುವಂಥ ಜನಗಳು ಎಲ್ಲರೂ ಸಹ ಮೂಲೆ ವಲಸಿಗರಲ್ಲ, ಎಲ್ಲ ಫೋರ್ ಟ್ವೆಂಟಿ ಕೆಲಸ ಮಾಡಿ, ಫೋರ್ ಟ್ವೆಂಟಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿ, ಆಧಾರ್ ಕಾರ್ಡ್ಗಳನ್ನ ಫೇಕ್ ಮಾಡಿ.
ಕ್ಷೇತ್ರದಲ್ಲಿ ನಡೆದಿಲ್ವಾ ಅಕ್ರಮ?
ವರ್ತೂರು ಭಾಗದಿಂದ ಎಂ ನಾಗರಾಜ್ ಜನರು ಈ ಕಳ್ಳ ಓಟು ಎಲ್ಲ ತಯಾರು ಮಾಡಿದ್ದಾರೆ. ಮತ್ತೆ ಅದಕ್ಕೆ ಉಗ್ರ ಹೋರಾಟ ಮಾಡಬೇಕು. ಎಲ್ಲ ನಮ್ಮ ಮಹದೇವಪುರ ಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅದ್ರ ವಿರುದ್ಧ.